ಅದಾನ.
ಹೆಂಗ ಒಂದಾನೊಂದು ಟೈಮ್ದೊಳಗ
ಹಾ ಹಾ
ಯಾವ ಭೀಮಗ ಮತ್ತು ದುರ್ಯೋಧನಗ ಲಡಾಯಿ ನಡೆದಿತ್ತು.
ನಡೆದಿತ್ತ.
ಲಡಾಯಿ ನಡೆದಾಗ ಕೃಷ್ಣ ಪರಮಾತ್ಮ ತೆಳಗ ನಿಂತಿದ್ದ, ಸುಮ್ಮ ಕುಂಡ್ರಲಿಲ್ಲ.
ಹಾ ಏನ್ ಮಾಡಿದ?
ಅಲ್ಲಿ ಒಂದು ದಗದ ಮಾಡ್ಯಾನ್ರಿ. ಏ ಭೀಮ, ಆ ದುರ್ಯೋಧನಗ ಎಲ್ಲ ಕಡೆ ಹೊಡಿಲತ್ತಿದಿ, ಎಲ್ಲ ಕಡೆ ಹೊಡೆದ್ರ ಅವ ಸಾಯಂಗಿಲ್ಲ.
ಹಾ ಯಾಕ?
ಅವನ ತೊಡ್ಯಾಗ ಅವನ ಪ್ರಾಣ ಐತಿ, ಗದಾ ತಗೊಂಡ ತೊಡಿಗೆ ಕುಟ್ಟಿದೆ ಅಂದ್ರೆ ಸಾಯ್ತಾನ ಅಂತ ಹೇಳಿ ತೆಳಗ ನಿಂತು ಸಡ್ಡು ಬಡದು ತೋರಿಸ್ತಿದ್ದೀವಿ ಕೃಷ್ಣ ಪರಮಾತ್ಮ.
ಬಾಯಲ್ಲಿ ಹೇಳಿಲ್ಲ,
ಬಾಯಿಲೆ ಹೇಳಿಲ್ಲ, ಸಡ್ಡು ಬಡ ತೋರಿಸ್ತಿದ್ದ.
ಸೊನ್ನೆ ಮಾಡಿ ಸಟ್ ಹೊಡೆದಾನ.
ಅದೇ ರೀತಿಯಾಗಿ ಇನ್ನೊಂದು ಜಾಗನ್ಯಾಗ ಮಾಡ್ಯಾನ್ರಿ ಹಿಂಗ.
ಮತ್ತೆ
ಯಾವ ಜರಾಸಂಧ, ಜರಾಸಂಧಗ ಭೀಮಗನೋ ಯುದ್ಧ ನಡೆದಿತ್ತು.
ಹಾ ಹಾ
ಯುದ್ಧ ಭೂಮಿಯಾಗ ಲಡಾಯಿ ನಡೆದಾಗ ಆವಾಗ ತೆಳಗ ಕೂತ್ಕೊಂಡು ಒಂದು ಕಟ್ಟಿಗೆ ತಗೊಂಡ, ಸಣ್ಣದ ಒಂದು ಬಿದಿರು ಕಟ್ಟಿಗೆ ಅಂತದ ತಗೊಂಡು ಒಂದು ಅಗದ ಮಾಡಿದ.
ಹಾ ಹಾ
ಇವ್ ಭೀಮ ಜರಾಸಂಧನ ಕಾಲ ಮ್ಯಾಗ ಕಾಲ ಕೊಟ್ಟು ಹಿಗಿಸಿ ಒಗದು ಬಿಡ್ತಿದ್ದ, ಆ ಕಡೆ ಒಂದು ತುಕಡಿ ಈ ಕಡೆ ಒಂದು ತುಕಡಿ ಚೀಳಿ ಒಗಿತಿದ್ದ ಖರೆ, ಮತ್ತವ್ ಎರಡು ತುಕಡಿ ಬಂದು ಕೂಡ್ಕೊಂಡು ಬಿಡ್ತಿದ್ದು.
ಸೀಳಿ ಒಗೆದು ಬಿಡ್ತಿದ್ದ. ಯಾಕಂದ್ರ ಹೊರಗೆ ಬಂದು ಕೂಡಿದಾವ ಇದ್ದಾವ.
ಅವ ಹೊರಗೆ ಬಂದು, ಯಾಕಂದ್ರ ಜರಾಯು ಅನ್ನುವಂಥ ರಾಕ್ಷಸಿದಿಂದ ಕೂಡಿದ್ದವ.
ಹಾ ಹಾ ಹಾ
ಇದು ಹೆಂಗಾಗಿತ್ತು, ಒಬ್ಬ ರಾಜಾಗ ಮಕ್ಕಳು ಇದ್ದಿದ್ದಿಲ್ಲ.
ಹಾ
ಮಕ್ಕಳು ಇರಲ್ಲದಕ್ಕಾಗಿ ಒಂದು ದಗದ ಮಾಡಿದ್ರು ಅವರು.
ಏನ
ಪುತ್ರ ಕಾಮೇಷ್ಟಿ ಯಜ್ಞ ಮಾಡಿದ್ರಲ್ಲಿ ಸಾಧು ಸತ್ಪುರುಷರ ಒಂದ ಇಬ್ರು ಹ್ಯಾಂಡ್ರಿದ್ರು, ಒಂದು ಹಣ್ಣು ಕೊಟ್ಟಿದ್ರು ತಿನ್ನಾಕ.
ಇಬ್ರು ಹೆಂಡ್ರ. ಹಾ
ಹಣ್ಣು ಕೊಟ್ಟಾಗ ಇದನ್ನ ಹಣ್ಣು ಹೋದ ನಿನ್ನ ಹೆಂಡ್ರಿಗೆ ಹೋದ ಕೂಡ ಅಂದಾಗ ಮಕ್ಕಳಾಗ್ತಾವ ಅಂದ.
ಹಾ ಹೆಂಡ್ರಿ ಮಕ್ಕಳಾಗ್ತಾವ.
ಇವ್ ಒಬ್ಬಗ ಓದ ಕೂಡ್ಲಿಲ್ಲ, ಒಬ್ಬಕಿಗೆ ಅದನ್ನ ಇಬ್ಬರಿಗೂ ಕೈಯಾಗ ಕೊಟ್ಟ ಬಿಟ್ಟ.
ಆಕಿಗೆ ಅರ್ಧ ಆಕಿಗೆ ಅರ್ಧ ಕೊಟ್ಟಿವು.
ಹೋಗಿ ಅಕ್ಕಿಗೆ ಅರ್ಧ ಇಕ್ಕಿಗೆ ಅರ್ಧ ಕೊಟ್ಟ.
ಹಾ
ಇಬ್ಬರು ಹೊಟ್ಯಾಗ ಅರ್ಧ ಅರ್ಧ ಪಿಂಡ ಮೂಡಿ ಬಿಟ್ಟಿದ್ದು.
ಅಕ್ಕಿ ಅರ್ಧ ಹೊಟ್ಯಾಗ ಮುಡ್ತು, ಅಕ್ಕಿಗೆ ಅರ್ಧ ಹೊಟ್ಯಾಗ ಮುಡ್ತು.
ಇಕ್ಕಿ ಹೊಟ್ಯಾಗ ಎಡಭಾಗ ಮೂಡಿತು, ಇಕ್ಕಿ ಹೊಟ್ಯಾಗ ಬಲಭಾಗ ಮೂಡಿತು.
ಹಾ ಹಾ ಏಕಕಾಲಕ್ಕೆ ಹಾಡಿದ್ರ.
ಮುಂದೆ ಹಡದ್ರು. ಹಡದ ತಕ್ಷಣ ಏಕಕಾಲಕ್ಕೆ ಹಡದ್ರು.
ಹಾ
ಈ ಯಾ ಅರ್ಧ ಹೆಣ್ಣು ಅರ್ಧ ಯಾವ ಎಡ ಮತ್ತು ಅರ್ಧ ಬಲ ಹಿಂಗ ಜನ್ಮ ತಾಳಿ ಬತ್ತದು.
ಹೌದೌದು.
ರಾಜ ವಿಚಾರ ಮಾಡ್ತಾನೆ, ಎಂತಾದ ರಾಕ್ಷಸ ಹುಟ್ಟಿತಪ್ಪ ನನ್ನ ಮನ್ಯಾಗ, ಇದನ್ನ ಇಟ್ಕೋಬಾರ್ದಂತ ಹೇಳಿ ಆ ಕೂಸಿನ ಓದಕಿಸಿಂದ ತನ್ನ ಕೈ ಒಳಗಿರುವಂಥ ಸೈನ್ಯರಿಗೆ ಹೋಗಿ ಹೇಳ್ತಾನ, ಅಡವ್ಯಾಗ ಒಗದು ಬರಿದನ ಜಂಗಲ್ದಾಗ ಅಂದ.
ಹಾ ಶೇಖರಿಗೆ ಸೇವಕರಿಗೆ.
ಸೇವಕರಿಗೆ ಹೇಳಿದಾಗ ಆ ಕೂಸಿನ ಎರಡು ತುಕಡಿ ಓದ ಒಗದು ಬಂದರು.
ಹಾ
ಒಗದು ಬಂದಾಗ ಜರಾಯು ಅನ್ನುವಂಥ ರಾಕ್ಷಸಿ ತಿರುಗಾಡ್ತಿತ್ತ ಅಡವ್ಯಾಗ.
ಏನ್ ಮಾಡ್ತದ?
ಇದು ಕೂಸ ಏನು ಅರ್ಧ ಅರ್ಧ ಆಗಿ ಬಿದ್ದಿತ್ತು, ಅಳ್ಳಾಕತ್ತಿತ್ತು. ಇದು ರಂಬಾರೂಡಿ ಎಳು ಶಬ್ದ ಬಿತ್ತಾಕಿ ಕಿವ್ಯಾಗ.
ಹಾ ಅರ್ಧ ಅರ್ಧ ಈ ಪರ್ತ ಬಿದ್ದಿತ್ತು ಕರೆ.
ಅರ್ಧ ಅರ್ಧ ಪರತು ಬಿದ್ದಾವ್ ಖರೆ, ಇದು ಹಿಂಗ ಅಳ್ಳಾಕತ್ತೈತಿ ಅಂದ್ರೆ ಇದು ನೋಡ್ಬೇಕಂತ ಹೇಳಿ ಕಿಸಿಂದ ಎರಡು ಭಾಗ ತಗೊಂಡ ಒಮ್ಮೆ ಕೂಡಿಸಿ ಬಿಡ್ತದ ರಾಕ್ಷಸ, ಕೂಡ್ಕೊಂಡ ಬಿಡ್ತದ.
ಹಾ
ಅದಕ್ಕ ಜರಾಯು ರಾಕ್ಷಸಿದಿಂದ ಕೂಡ್ಕೊಂಡು ಇವ ತಯಾರಾಗ್ಯಾನ ಅಂತ ಹೇಳಿ ಜರಾಸಂಧ ಅಂತ ಹೆಸರು ಬತ್ತವಂಗ.
ಖರೆ ಐತಿ.
ಜರಾಯು ರಾಕ್ಷಸಿದಿಂದ
ಅದಕ್ಕೆ ಸೀಳಿ ಒಗ್ಯಾಣ ಮತ್ತೆ ಬಂದು ಕೂಡಾವ್ ನಾವು.
ಸೀಳಿ ಹೋಗ್ಯಂಟ್ಲೆ ಮತ್ತೆ ಬಂದು ಕೂಡವನೇ.
ಹಾ ಇವ
ಹಿಂಗಾಗಂಟ್ಲೆ ಇವ ಕೆಳ ಕೂತ್ಕೊಂಡ ಕೃಷ್ಣ ಪರಮಾತ್ಮ ಒಂದು ಬಿದಿರಿನ ಕಡ್ಡಿ ತಗೊಂಡ ಹೇಳ್ತಾನ ಏನಂತ ಹೇಳಿ, ಈ ಕಡೆದ ಆ ಕಡಿ ನೋಡು, ಕಡದ ನೀನು ಸೀಳಿ ಡೈರೆಕ್ಟ್ ಆ ಕಡೆ ಈ ಕಡೆ ಹೋಗದೆ ಅಂದ್ರ ಮತ್ತೆ ಕೂಡ್ತಾನವ.
ಹಾ ಹಾ ಈಚೆ ಕಡೆ ಹೋಳಿ ಈ ಕಡೆ ಬಗಿ
ಎಡದ ಎಡಕ್ಕ ಸೀಳಿದ ಕಾಲ ಬಲಕ್ ಹೋಗಿ, ಬಲಕ್ಕ ಸೀಳಿದ ಕಾಲ ಎಡಕ್ ಹೋಗಿ, ಅವ ಅಪೋಸಿಟ್ ಅದು ಅಂದ್ರ ಬಂದು ಕೂಡಂಗಿಲ್ಲ, ಅವನು ಮರಣ ಆಗ್ತತಿ ಅಂದಾಗ ಕಡ್ಡಿ ತಗೊಂಡ ಯಾವಾಗ ಆ ಕಡೆ ಈ ಕಡೆ ಬೀಸಾಡಿ ಹೇಳ್ದಲ್ಲ, ಎಡಕಿಂದ ಬಲಕ ಬಲಕಿಂದ ಎಡಕ ಮಾಡಿದಾಗ ಅವಾಗ ಜರಾಸಂಧನ ಮರಣ ಆಗ್ಯದ.
ಕೂಡಂಗಿಲ್ಲ ಅವ. ಅಲ್ಲಿ ಸ್ವಾನ್ ಕರೆ ಇದು ಮಗ ಹಾ
ಇಲ್ಲಾದ್ರೂ ಕಪಟ ನಾಟಿನ ಇರ್ಲಿ, ಯಾಕಂದ್ರ ಟೈಮ್ನು ಹಾಕೋತ ಬಂದದ್ರಿ.
ಆಯ್ತ, ಹಿರಿಯರು ಹೇಳ್ಯಾರ, ಟೈಮ್ ಮುಗ್ದೈತಿ.
ಹಿರಿಯರು ಹೇಳ್ಯಾರಿ ಇಲ್ಲಿಗ ಮಂಗಳಾರತಿ ಮಾಡತ್ ಹೇಳಿ ಹೇಳ್ರಿ ಮಂಗಳಾರತಿ.
ಹಾ ನಡಿ ನಡಿ ಬರ್ಲ ತಮ್ಮ.
ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ,
ಬೆಳಗುವೆ ಮಂಗಲ ಆನಂದ ಬೆಳಗುವೆ ಮಂಗಲ
ಆರುತಿ ಆನಂದ
ಆನಂದ ಬೆಳಗುವೆ ಮಂಗಲ
ಆರುತಿ ಆನಂದ
ಆನಂದ ಬೆಳಗುವೆ ಮಂಗಲ
ಬೆಳಗುವೆ ಮಂಗಲ ಮನ ನಿರ್ಮಲ, ಬೆಳಗುವೆ ಮಂಗಲ ಮನ ನಿರ್ಮಲ, ಆರುತಿ ಆನಂದ
ನಿರ್ಮಲ ನಿರ್ಮಲ ರೋತಿಯ ಬೆಳಗುವೆ ಮಂಗಲ
ಆರುತಿ ಆನಂದ ಬೆಳಗುವೆ ಮಂಗಳ.
ಬೆಳಗುವೆ ಮಂಗಲ.
ಆ ಹಿರಿಯರು ಹೇಳ್ಯಾರಿ ಮಂಗಳಾರತಿ ಮಾಡಾಕತ್ತೀವಿ ಈಗ. ಅವ್ರ ಮುಗಿಸತ್ ಬೆಳಗುವೆ ಮಂಗಲ
ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ,
ಆರುತಿ ಆನಂದ
ಬೆಳಗುವೆ ಮಂಗಲ. ದೇನೆಂಬು ಪೈಲಿಯ ಪಣತೆಯ ಮಾಡಿ, ದೇನೆಂಬು ಪೈಲಿಯ ಪಣತೆಯ ಮಾಡಿ, ಪಣತೆಯ
ತೈದಿಯ ಪಣತೆಯ ಮಾಡಿ, ದೇನ ಮುತ್ತೈದೆಯ ಪಣತೆಯ ಮಾಡಿ, ಪಣತೆಯ ಮಾಡಿ ಪಂಚತತ್ವ ಕೂಡಿ, ಪಣತೆಯ ಮಾಡಿ ಪಂಚತತ್ವ ಕೂಡಿ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ,
ಪಣತೆ ಆರುತಿ ಆನಂದ ಏ ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ.
ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ.
ಆರುತಿ
ಏ ಶ್ರೀ ಗುರು ಬಸವೇಶ
ಬಸವೇಶ ನಾನಿನ ಕಂದ, ಶ್ರೀ ಗುರು ಬಸವೇಶ ನಾನಿನ ಕಂದ, ನಾನಿನ ಕಂದ ಪಡೆಯೋ ನೀ ಆನಂದ, ನಾನಿನ್ನ ಕಂದ ಪಡೆಯೋ ನೀ ಆನಂದ, ಆರುತಿ ಆನಂದ
ಕಂದ, ಶ್ರೀ ಗುರು ಬಸವೇಶ ನಾನಿನ ಕಂದ, ಆನಂದ, ನಾನಿನ್ನ ಆನಂದ, ಆರುತಿ ಬೆಳಗುವೆ
ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ. ಜೈ ಮಂಗಲಂ ಜೈ ನಮ ಪಾರ್ವತೇಶ್ವರ ಮಹಾದೇವ್.
ಶಿವರ ಮಹಾದೇವ
ಆದಿಶಕ್ತಿ ಮಾತಾ ಕಿ, ದುರ್ಗಾದೇವಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.
ಬಸವೇಶ್ವರ ಮಹಾರಾಜ್ ಕಿ ಜಯ. ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಮಹಾದೇವ.
ನಮ ಪಾರ್ವತೇಶ್ವರ.